Good morning, welcome back to Likitha Rajesh YouTube channel. ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆ್ಯಂಡ್ ಇವತ್ತಿನ ವೀಡಿಯೋ ಆರ್ ವ್ಲಾಗ್ ಏನಪ್ಪ ಅಂದರೆ, ಇವತ್ತು ನಮ್ಮ ಅತ್ತೆ ಮಗಳದ್ದು ಎಂಗೇಜ್ಮೆಂಟ್ ಇದೆ. ಸೊ ಅಲ್ಲಿಗೆ ಹೋಗಬೇಕು, ಇವಾಗ ರೆಡಿ ಆಗಬೇಕು. ಇವಾಗ ರೆಡಿಯಾಗಿ ಇಲ್ಲಿಂದ ನಾವು ನಮ್ಮ ಅಜ್ಜಿ ಮನೆಗೆ ಹೋಗಿ ನಮ್ಮ ಅಜ್ಜಿ ಮನೆಯಿಂದ ಕಾರಲ್ಲಿ ಹೋಗಬೇಕು. ಸೊ ಇವಾಗ ರೆಡಿ ಆದಮೇಲೆ ಸಿಗ್ತೀನಿ, ಸ್ಟೇ ಟ್ಯೂನ್. ಈಗ ನಾನು ಫೇಸ್ ಮಾಸ್ಕ್, ಶೀಟ್ ಮಾಸ್ಕ್ ಬರುತ್ತಲ್ಲ, ಅದನ್ನು ಹಚ್ಕೊಂಡು ಫಿಫ್ಟೀನ್ ಮಿನಿಟ್ಸ್ ಬಿಟ್ಕೊಂಡು ತೆಗ್ದು ಬಂದಿದ್ದೀನಿ. ಇವಾಗ ಟಕ್ಕಂತ ಒಂದು ಫೈವ್ ಮಿನಿಟ್ಸಲ್ಲಿ ಮೇಕಪ್ ಮಾಡ್ಕೊಂಬಿಡೋಣ. ಇದು ಫಸ್ಟು ನಾನು ಹಚ್ಕೋತಾ ಇರೋದು ಸೆತಾಪಿಲ್ದು ಮಾಯ್ಶ್ಚರೈಸರ್. ನೆಕ್ಸ್ಟ್ ಬಂದುಬಿಟ್ಟು primer, Fit Me Fit Me primer. Next concealer next concealer ಕೈ ಜಾಸ್ತಿ. ನೆಕ್ಸ್ಟ್ ಕನ್ಸಿಲರ್ ಹಚ್ಕೊಂಬಿಡೋಣ. ಓಕೆ, ಅಷ್ಟಾಯಿತು. ನೆಕ್ಸ್ಟ್ ಇವಾಗ ಫೌಂಡೇಶನ್ ಹಚ್ಕೊಂಬಿಡೋಣ. ಇದು ಬಂದ್ಬಿಟ್ಟು ಮೆಬಿಲಿನ್ ಫೌಂಡೇಶನ್ ಸೂಪರ್ ಸ್ಟೇದು, ಸ್ವಲ್ಪ ಒಂದೇ ಡ್ರಾಪ್.
ನೆಕ್ಸ್ಟ್ ಒಂದು ಸ್ವಲ್ಪ ಲೂಸ್ ಪೌಡರ್ ಹಾಕ್ಬಿಡೋಣ, ಯಾಕಂದ್ರೆ ಪ್ಯಾಚ್ ಪ್ಯಾಚ್ ಬಂದ್ಬಿಡಲ್ಲ. ಸೊ ನಾನು ಹಾಕ್ತಾ ಇರೋದು ಲ್ಯಾಕ್ಮಿ ರೋಸ್ ಪೌಡರ್ ಇದು. ನೆಕ್ಸ್ಟ್ ಐಲೈನರ್ ಹಚ್ಕೊಂಡು ಬರ್ತೀನಿ.
ಈಗ ನಾನು ಐಲೈನರು ಮತ್ತು ಮಸ್ಕಾರ ಎರಡು ಹಾಕೊಂಬಂದಿದ್ದೀನಿ. Next lipstick.
And next main important bindi. And ಈಗ final hair style, simple hair style. ಈ ಬಿಳಿ ಬ್ರಾಸ್ಲೆಟ್ ಮತ್ತು ಈ ರಿಂಗ್ ಅವೆರಡು ಹಾಕ್ಕೊಂಡ್ರೆ ರೆಡಿ. ಈ ಇಯರಿಂಗ್ಸ್ ಹಾಕೊಳ್ಳೋದು. ಅಲ್ಲಿ ನಾನು ನಮ್ಮ ಮಮ್ಮಿ ಇಬ್ಬರು ರೆಡಿ ಆದೋ. ಈಗ ನಮ್ಮ ಅಜ್ಜಿ ಮನೆಗೆ ಹೊರಡ್ಬೇಕು.
ಆ್ಯಂಡ್ ಫೈನಲಿ ನಾವೆಲ್ಲ ರೆಡಿಯಾಗಿ ಇವಾಗ ನಾನು ನಾನು ನಮ್ಮಮ್ಮ ಇಬ್ಬರು ಅಜ್ಜಿ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಅಲ್ಲಿ ಎಲ್ಲರೂ ರೆಡಿಯಾಗಿದ್ದರು, ಬಟ್ ನಮ್ಮ ಅತ್ತೆನ ರೆಡಿ ಆಗಿರಲಿಲ್ಲ. ಅವ್ರಿಗೆ ಇನ್ನು ಅವರ ಹೇರ್ ಸ್ಟೈಲ್ ಒಂದು ಬಾಚ್ಕೋಬೇಕಾಗಿತ್ತು. ನಾನು ಅವರಿಗೆ ಹೇರ್ ಸ್ಟೈಲ್ ಬಾಚ್ಕೊಂಡು ಕೊಟ್ಬಿಟ್ಟು ಆಮೇಲೆ ನಾವೆಲ್ಲ ಅಲ್ಲಿಂದ ಹೊರಟು ಎಂಗೇಜ್ಮೆಂಟಿಗೆ.
ನಮ್ಮ ಅಜ್ಜಿ ಎಲ್ಲ ರೆಡಿ ಆಗಿದ್ದೀವಿ. ಆಯ್ ಮಾಡು.
ಆ್ಯಂಡ್ ಫೈನಲಿ ಚೌಟ್ರಿಗೆ ಹೋದೋ ನಾವು, ಅಂದರೆ ಎಂಗೇಜ್ಮೆಂಟ್ ನಡೆಯುತ್ತಲ್ಲ ಅಲ್ಲಿಗೆ ಹೋಗಿ ಅಲ್ಲೆಲ್ಲ ಎಂಗೇಜ್ಮೆಂಟ್ ಎಲ್ಲ ಮುಗೀತು. ಊಟ ಎಲ್ಲ ಮಾಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಹಂಗೆ ಕೂತ್ಕೊಂಡು ಎಲ್ಲರೂ ಮಾತಾಡಿಕೊಂಡು ಸೊ ರಿಟರ್ನ್ ತಿರ್ಗಾ ನಮ್ಮ ಮನೆಗೆ ಬಂದು. ಆಮೇಲೆ ಅಲ್ಲಿ ನಮ್ಮ ಮಾಮನ ಬರ್ಡೇ ಇತ್ತು, ಅವ್ರಿಗೆ ಕೇಕ್ ಕಟ್ ಮಾಡಿಸ್ತು. ಅಲ್ಲಿ ಚಿಕ್ಕವನಿದ್ದಾನಲ್ಲ ಅವ್ನು ಮಾತ್ರ ಭಾರಿ ಇದ್ದಾನೆ, ಎಲ್ಲರ ಬರ್ಡೇಗೂ ಅವನೇ ಕೇಕ್ ಅಂದರೆ ಕಟ್ ಮಾಡಬೇಕಂತೆ ಕೇಕು, ಯಾರ ಕೈಲೂ ನೈಫ್ ಕೊಡಲ್ಲ. ಸೊ ಅಲ್ಲೆಲ್ಲ ಬರ್ಡೇ ಎಲ್ಲ ಸೆಲೆಬ್ರೇಟ್ ಮಾಡಾಯಿತು. ಸೆಲೆಬ್ರೇಟ್ ಮಾಡಿ ಹಂಗೆ ಎಲ್ಲರೂ ಹಂಗೆ ಕೇಕೆಲ್ಲ ತಿನ್ನಿಸ್ಬಿಟ್ಟು ಆ್ಯಂಡ್ ಎಂಗೇಜ್ಮೆಂಟ್ ಎಲ್ಲ ಮುಗೀತು. ರಿಟರ್ನ್ ಎಲ್ಲ ಮನೆಗೆ ಬಂದು ಎಲ್ಲ ರೆಸ್ಟ್ ಮಾಡಿಕೊಂಡು ಆ್ಯಂಡ್ ನೆಕ್ಸ್ಟ್ ಡೇ ವ್ಲಾಗು ಇದರಲ್ಲೇ ಕಂಟಿನ್ಯೂ ಮಾಡಿದ್ದೀನಿ, ನೀವೆಲ್ಲ ನೋಡ್ಕೊಂಡು ಬನ್ನಿ.
ಇವಾಗ ನಾವು ಲಕ್ಷ್ಮಿಗೆ ಸ್ಯಾರಿ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾನು ನಮ್ಮಮ್ಮ ಇಬ್ಬರು ಹೋಗ್ತಾ ಇದ್ದೀವಿ. ಯಾವ ಥರ ಸ್ಯಾರಿ ತೊಗೋತೀವಿ ಅಂತ ಅಲ್ಲಿ ತೋರಿಸ್ತೀನಿ, ನೋಡಿರಂತೆ. Stay tune.
Trip ಆಯ್ತಾ ಇಲ್ಲ?
Welcome back. Finally ನಾವು ಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತೊಗೊಂಬಂದ್ಬಿಟ್ಟು ತೊಗೊಂಬಂದಿದ್ದೀವಿ. ಸೊ ಯಾವ ಥರ ಸ್ಯಾರಿ ತೊಗೊಂಬಂದಿದ್ದೀವಿ ಅಂತ ತೋರಿಸ್ತೀನಿ. ಬೇರೆಯವ್ರ ಥರ ನಾನು ಹಬ್ಬಘಟ ಹಬ್ಬದಲ್ಲೇ ನೋಡ್ಕೊಳ್ಳಿ ಅಂತೆಲ್ಲ ಹೇಳಲ್ಲ, ಈಗಲೇ ತೋರಿಸ್ತೀನಿ. Wait. Yellow so yellow colour sari ತೊಗೊಂಬಂದಿದ್ದೀವಿ. ಬಿಚ್ಚಿ ತೋರಿಸಲ್ಲ, ಇಷ್ಟೇ ತೋರಿಸ್ತೀನಿ. Yellow yellow with green colour combination, green blouse ಬರುತ್ತಲ್ಲ, ಅದು ಚೆನ್ನಾಗಿ ಕಾಣ್ ಎಸ್ಪೆಷಲಿ ನನಗೂ ನಮ್ಮ ಅಮ್ಮಗೂ ಸಖತ್ ಇಷ್ಟ ಆಯಿತು. ಸೊ ಈ ಕಲರ್ನ ತೊಗೊಂಬಂದಿದ್ದೀವಿ. ಸೊ ಇದನ್ನು ನಾವು ಲಕ್ಷ್ಮಿ ಕೂರ್ಸಲ್ಲ, ಬಟ್ ದೇವ್ರ ಮುಂದೆ ಇಕ್ಕ ಇಕ್ಬೇಕಲ್ವಾ, ಸೊ ಅದಕ್ಕೋಸ್ಕರ ನಾವು ಈ ಸ್ಯಾರಿ ತೊಗೊಂಬಂದಿದ್ದೀವಿ. ಸೊ ಇದು ಸಕ್ಕ ಚೆನ್ನಾಗಿ ಕಾಣ್ ಚೆನ್ನಾಗಿದೆ. ಸೊ ಇದನ್ನು ತೊಗೊಂಬಂದು ಆ್ಯಂಡ್ ನೆಕ್ಸ್ಟ್ ನನಗೆ ನೋಸ್ ಮೇಲೆ ಜಾಸ್ತಿ ಬ್ಲ್ಯಾಕ್ ಹೆಡ್ಸ್ ಆಗಿಬಿಟ್ಟಿದೆ. ಸೊ ಅದು ಅದನ್ನು ಮಾಡ್ಕೋಬೇಕಲ್ವಾ, ಸೊ ಅದಕ್ಕೋಸ್ಕರ ನಾನು ಏನಪ್ಪ ಇದು ನೋಸ್ ಸ್ಟ್ರಿಪ್ಸ್ ಇದೊಂದು ತೊಗೊಂಬಂದಿದ್ದೀನಿ. ಆಮೇಲೆ ವೆಟ್ ಟಿಶ್ಯೂಸ್ ಖಾಲಿಯಾಗಿತ್ತು ನನ್ನ ಹತ್ರ, ವೆಟ್ ಟಿಶ್ಯೂಸ್ ಒಂದು ತೊಗೊಂಡ್ಬಂದೆ. ಆಮೇಲೆ ನೈಲ್ ಪಾಲಿಶ್ ರಿಮೂವರ್, ಈ ಮೂರು ತೊಗೊಂಬಂದಿದ್ದೀನಿ. ಈಗ ನಾನು ನೋಸ್ ಸ್ಟ್ರಿಪ್ಸ್ ಹಾಕೊಂಡು ಹಾಕೋತೀನಿ.
ಈಗ ನಾನು ನೋಸ್ ಸ್ಟ್ರಿಪ್ಸ್ ಹಾಕೊಬೇಕಲ್ಲ, ಸೊ ನಾನು ಇದನ್ನು ತೊಗೊಂಬಂದಿದ್ದೀನಿ. ಇದನ್ನು ತೊಗೊಂಬಂದು ಇವಾಗ ಹಾಕೊಬೇಕಲ್ಲ, ಫಸ್ಟ್ ನಾನು ನೋಸ್ ಪಿನ್ನ ಬಿಚ್ಬಿಟ್ಟು ಬಂದುಬಿಟ್ಟಿದ್ದೀನಿ. ಹೆಂಗೆ ಕಾಣಿಸ್ತಿದೆ ನೋಡಿ, it's okay. ನಾವಿವಾಗ ಇದನ್ನು ಹಾಕ್ಕೊಳ್ಳೋಣ. ಇದರಲ್ಲಿ ಟೆನ್ ಟೆನ್ ಸ್ಟ್ರಿಪ್ಸ್ ಕೊಟ್ಟಿರ್ತಾರೆ. ಫಸ್ಟ್ನೇ ಸ್ಟ್ರಿಪ್ಸ್ ಇದನ್ನು ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಾವು ನೋಸ್ನ ವೆಟ್ ಮಾಡ್ಕೋಬೇಕು. ಫಸ್ಟು ಟೈಮ್ ಯೂಸ್ ಮಾಡ್ತಾಯಿದ್ದೀನಿ, ಹೆಂಗೆ ಬರುತ್ತೆ ಭಯ ಒಂಥರ. ಇದನ್ನು ನಾವು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಡಬೇಕು. ಇಲ್ಲೇ ಕೊಟ್ಟಿದ್ದಾರೆ leave it for dry for ten to fifteen minutes ಅಂತ. So ten to fifteen minutes ಆದಮೇಲೆ ಬರ್ತೀನಿ, ಸಿಗ್ತೀನಿ. ಅಂಟಿಲ್ ವಾಚ್. ಟೆ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟಿದ್ದೀನಿ. ಫಿಫ್ಟೀನ್ ಮಿನಿಟ್ಸ್ ಆಯ್ತಲ್ಲ, ಇವಾಗ ರಿಮೂವ್ ಮಾಡೋಣ. ಎಲ್ಲ ರಿಮೂವ್ ಆಗಿದೆ. ಒಂದು ರೌಂಡ್ ನಿದ್ದೆ ಆಯಿತು. ನಿದ್ದೆ ಮಾಡ್ಕೊಂಡು ಬಂದು ಈಗ ನಮ್ಮಮ್ಮ ಪುಳಿಯೋಗರೆ ಪೌಡರ್, ಕರ್ಬೇವಿನ ಪುಳಿಯೋಗರೆ ಪೌಡರ್ ಮಾಡ್ತಾರೆ. ಅದನ್ನು ಮಾಡೋಕ್ಕೆ ಹೇಳಿದ್ದಾರೆ ನನಗೆ. ಇವಾಗ ಅದನ್ನು ಮಾಡಬೇಕು. ಮುಂಚೆ ಮಾಡಿದ್ದೆ, ಅದು ಖಾಲಿಯಾಗಿತ್ತು. ಸೊ ಈಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ನಿಮಗೂ ತೋರಿಸ್ತೀನಿ ಬನ್ನಿ.
ಪುಳಿಯೋಗರೆ ಪುಡಿ ಮಾಡೋದಕ್ಕೆ ಇಷ್ಟು ಐಟಮ್ಸ್ ಬೇಕು. ಒಂದು ಸ್ವಲ್ಪ ಎಣ್ಣೆ, ಮತ್ತು ತುರಿದಿಟ್ಕೊಂಡಿರೋಂಥ ಕೊಬ್ಬರಿ ಒಂದು ಕಪ್ಪಷ್ಟು ಕೊಬ್ಬರಿ, ಮತ್ತು ಇದು ತೊಗರಿಬೇಳೆ ಒಂದು ಒಂದು ಮುಕ್ಕಾಲು ಕಪ್ಪಷ್ಟು, ಜೀರಿಗೆ, ಉಪ್ಪು, ಕಾಳುಮೆಣಸು ಒಂದು ಮೂರಿಡಿ ಕರಿಬೇವು, ಆಮೇಲೆ ಇದು ಈ ಮೆಣಸಿನ, ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು, ಮತ್ತು ಇದಕ್ಕೆ ಬೆಲ್ಲ. ಬೆಲ್ಲ ಇಷ್ಟಪಡೋರು ಬೆಲ್ಲ ಹಾಕೊಬೋದು, ಇಲ್ಲಾಂದರೆ ನನ್ ನನಗೆ ಇಷ್ಟ ಆಗಲ್ಲ ಇದಕ್ಕೆ ಹಾಕೋಕ್ಕೆ. ಸೊ ನಾನು ಹಾಕ್ತಿಲ್ಲ, ಆಪ್ಷನಲ್, ಬೆಲ್ಲ ಆಪ್ಷನಲ್. ಇಷ್ಟು ಐಟಮ್ ಹಾಕಿ ಇವಾಗ ಹೆಂಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಸ್ಪೂನಷ್ಟು ಎಣ್ಣೆ. ಎಣ್ಣೆ ಚೆನ್ನಾಗಿ ಕಾಯಬೇಕು.
ಹಾಂ, ಸುಟ್ಕೊಂಡೆ. ಎಣ್ಣೆ ಚೆನ್ನಾಗಿ ಕಾಯ್ದ್ಮೇಲೆ ನಾವೇನು ಮುಕ್ಕಾಲು ಕಪ್ಪಷ್ಟು ತೊಗರಿಬೇಳೆ ಹಾಕ್ಕೊಂಡಿದ್ದೀವಿ, ಅದನ್ನು ಫುಲ್ ಹಾಕಬೇಕು. ಅದು ಹಾಕಾದ್ಮೇಲೆ ಒಂದು ಟೇಪ್ ಚೆನ್ನಾಗಿ ಅದನ್ನು ಫಸ್ಟ್ ಹುರ್ಕೋಬೇಕು. ಇದು ಬ್ರೌನ್ ಆಗೋ ಆಗೋವರೆಗೂ ಚೆನ್ನಾಗೆ ಫ್ರೈ ಮಾಡಿಕೊಂಡು ಇದಕ್ಕೇನೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಮೆಣಸು ಮೆಣಸು ಹಂಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ, ಇವೆಲ್ಲ ಹಾಕೊಂಡಾದ್ಮೇಲೆ ಇದು ಫುಲ್ಲು ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ಘಮ ಘಮ ಅಂತೈತಿ ಈಗಲೇ. ಚೆನ್ನಾಗಿ ಫುಲ್ಲು ಬ್ರೌನಾಗಿ ಆಗಬೇಕು. ಇಷ್ಟು ಇದು ಹಾಕಿರೋಷ್ಟು ಫುಲ್ಲು ಬ್ರೌನ್ ಆಗಬೇಕು. ಇದಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಒಗ್ಗರಣೆ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಆ್ಯಂಡ್ ಬೇಗನೂ ಸಹ ಆಗುತ್ತೆ, ಇದು ಪುಡಿ ಬೇಗನೂ ಆಗುತ್ತೆ ಆ್ಯಂಡ್ ಟೇಸ್ಟಿಯಾಗೂ ಸಹ ಇರುತ್ತೆ. ಚೆನ್ನಾಗಿ ಫ್ರೈ ಆಗಬೇಕು, ಫುಲ್ಲು ಬ್ರೌನ್ ಕಲರ್ ಬರಬೇಕಿದು. ನೆಕ್ಸ್ಟು ನಾವೇನು ಒಣಮೆಣ್ಸಿನ್ಕಾಯಿ ಅಂತ ಏನಂತಾರೆ, ಈ ಈ ಮೆಣಸಿನ್ಕಾಯಿನ ಹಾಕೊಬೇಕು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಏನು ಕರ್ಬೇವಿನ ಸೊಪ್ಪನ್ನ ಮೂರಿಡಿ ಅಂದರೆ ಒಂದು ಮೂರು ಇಡಿ ಇಟ್ಕೊಂಡಿದ್ದೀವಿ, ಅದನ್ನು ಹಾಕ್ಬಿಡ್ಬೇಕು. ಅದನ್ನ ಹಾಕಿ ಅದನ್ನು ಅಷ್ಟೇ ಚೆನ್ನಾಗಿ ಚಟಪಟ ಚಟಪಟ ಅಂತೈತೆ, ಅದು ಚೆನ್ನಾಗಿ ಫ್ರೈ ಆಗಬೇಕು. ಫ್ಲೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವೇನು ಕೊಬ್ಬರಿನ ತುರಿದಿಟ್ಕೊಂಡಿದ್ದೀವಿ ಅದನ್ನು ಹಾಕೋದು. ಅದನ್ನು ಹಾಕಿ ಹುರ್ಕೋಬೇಕು.
ಲೋ
ನೋಡಿ ಎಷ್ಟು ಘಮ ಘಮ ಅಂತಿದೆ ಆ್ಯಂಡ್ ಟೇಸ್ಟು ಸಹ ಸಖತ್ತಾಗಿರುತ್ತೆ. ಇದು ನನಗೆ ನನ್ನ ಫ್ರೆಂಡವ್ರ ಮಮ್ಮಿ ಅವರಿಗೆ ಬಾಕ್ಸಿಗೆ ಮಾಡ್ಕೊಂಡು ಕೊಡೋರು ಪುಳಿಯೋಗರೆ. ಸೊ ನನಗೆ ಅದು ಸಖತ್ ಇಷ್ಟ ಅವ್ರ ಮಮ್ಮಿ ಪುಳಿಯೋಗರೆ ಮಾಡೋದು. ಸೊ ನಾನು ರೆಸಿಪಿ ರೆಸಿಪಿ ಕೇಳ್ಕೊಂಬ ಅಂತ ಹೇಳಿದ್ದೆ, ಅವಳು ಕಳಿಸಿದ್ಲು. ಅದನ್ನು ನೋಡಿಕೊಂಡು ಒಂದು ಸತಿ ಆಲ್ರೆಡಿ ಮಾಡಿದ್ದೆ. ಇವಾಗ ನೆಕ್ಸ್ಟು ನೆಕ್ಸ್ಟ್ ಸೆಕ್ ಇದು ಸೆಕೆಂಡ್ನೇ ಟೈಮ್ ಮಾಡ್ತಾ ಇರೋದು. ಮುಂಚೆ ನಮ್ಮ ಮಮ್ಮಿ ಅದು ಯಾವುದೋ ಎಮ್ ಟಿ ಆರು ಅದು ಇದು ಪುಳಿಯೋಗರೆ ಮಾಡ್ತಾಯಿದ್ರು. ನಮ್ಮ ಪುಳಿಯೋಗರೆ ಅಂದ್ರೆ ಇಷ್ಟ ಆಗ್ತಾ ಇರಲಿಲ್ಲ. ಈ ಥರ ಪುಳಿಯೋಗರೆ ಮಾಡಿದಾಗಿಂದ ತಿಂತಾಯಿದ್ವಿ. ಆ್ಯಂಡ್ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಹಾಕ್ಕೋತೀನಿ, ಒಂದು ಕಾಲು ಸ್ಪೂನಷ್ಟು ಸಾಕು. ಆ್ಯಂಡ್ ಇದು ಫುಲ್ಲು ತಣ್ಣಗಾದ್ಮೇಲೆ ರುಬ್ಕೋಬೇಕು. ಇದು ಫುಲ್ಲು ಏನಂತಾರೆ ತುರಿ ತುರಿ ಥರ ಇರಬೇಕದು. ಫುಲ್ಲು ಫುಲ್ಲು ನುಣ್ಣಗೆ ರುಬ್ಕೊಬಾರ್ದು, ತುರಿ ತುರಿ ಥರ ಇರಬೇಕು. ಆ್ಯಂಡ್ ಇದು ಆರ್ಲಿ, ಆರಾದಮೇಲೆ
ಇದು ಫುಲ್ಲು ತಣ್ಣಗಾಗಿದೆ. ಈ ಮಿಕ್ಸಿ ಒಳಗಡೆ ಹಾಕೊಂಡ್ಬಿಡೋಣ. ಫುಲ್ಲು ತಣ್ಣಗಾಗಬೇಕಿದು. ಆಮೇಲೆ ಫುಲ್ಲು ನುಣ್ಣಗೆ ರುಬ್ಕೋಬಾರ್ದು, ತುರಿ ತುರಿ ಹಂಗಿರ್ಬೇಕು. ಆ್ಯಂಡ್ ಇದಕ್ಕೆ ಹಂಗೆ ಹುಣ್ಸೆಹಣ್ಣು ಸ್ವಲ್ಪ ಹಾಕೋಬೇಕು. ಲಾಸ್ಟಲ್ಲಿ ಹುಣ್ಸೆಹಣ್ಣು ಹಾಕ್ಕೊಂಡು.
ಫುಲ್ಲು ಸರ್ವ್ ಮಾಡ್ಕೊಂಡಿದ್ದೀವಿ. ರುಬ್ ರುಬ್ಬಾದ್ಮೇಲೆ ತೋರಿಸ್ತೀನಿ ಹೆಂಗಿರುತ್ತೆ ಥರ ಆಗಿದೆ ನೋಡಿ. ಫುಲ್ಲು ತುರಿ ತುರಿಯಾಗೇ ಇರಬೇಕಿದು. ಆ್ಯಂಡ್ ನಾವು ಸ್ವಲ್ಪನೇ ಮಾಡ್ಕೊಳ್ಳೋದು, ಒಂದು ಟೂ ಟೈಮ್ಸ್ ಆಗಷ್ಟೇ ನಾವು ಮಾಡ್ಕೊಳ್ಳೋದು. ಜಾಸ್ತಿ ದಿನ ಇಟ್ಕೊ ಇಟ್ಕೊಂಡ್ರೆ ಒಂದು ಫಿಫ್ಟೀನ್ ಡೇಸ್ ಇಟ್ಕೊಬೋದು ಅಷ್ಟೇ. ಅದ್ರ ಮೇಲೆ ಇಟ್ಕೊಂಡ್ರೆ ಚೆನ್ನಾಗೂ ಇರೋಲ್ಲ ಅನಿಸುತ್ತೆ. ನಾವು ಇಷ್ಟು ಈ ಬೌಲಲ್ಲಿ ಸ್ವಲ್ಪ ಮಾಡಿದ್ರೆ ನಮಗೆ ಒಂದು ಟೂ ಟೈಮ್ಸ್ ಆಗುತ್ತಿದು. ಆ್ಯಂಡ್ ಇಷ್ಟು ಓಕೆ. ಇದನ್ನು ಆರಕ್ಕೆ ಬಿಡಬೇಕು, ಯಾಕಂದರೆ ಬಿಸಿ ಇರುತ್ತಲ್ವ, ಆಮೇಲೆ ಕ್ಲೋಸ್ ಮಾಡಿಬಿಟ್ರೆ ಗಟ್ಟಿ ಗಟ್ಟಿ ಒಂಥರ ಉಂಡೆ ಉಂಡೆ ಥರ ಆಗಿಬಿಡುತ್ತೆ. ಸೊ ಅದನ್ನು ನಾವು ಆರಕ್ಕೆ ಬಿಡಬೇಕು ಒಂದು ಸ್ವಲ್ಪ ಹೊತ್ತು. ಆರಾದಮೇಲೆ ಕ್ಯಾಪ್ ಕ್ಲೋಸ್ ಮಾಡಬೇಕು. ಆ್ಯಂಡ್ ನೈಟಿಗೆ ನೈಟ್ ಊಟಕ್ಕೆ ಮುದ್ದೆ ಮಾಡೋಕ್ಕೆ ಹೇಳಿದರು. ಸೊ ಮುದ್ದೆ ಮಾಡಿ ಮುದ್ದೆ ಮಾಡ್ತಾಯಿದ್ದೆ. ಆ್ಯಂಡ್ ನೆಕ್ಸ್ಟು ನೀಟಾಗಿ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಾದ್ಮೇಲೆ ತಿರ್ಗಾ ಸ್ಟವ್ ಮೇಲೆ ಇಡಬೇಕು. ಅದು ಚೆನ್ನಾಗಿ ಬೇಯಬೇಕು. ಆ ಥರ ನೋಡಿದಾಗ ಅಂಟಬಾರ್ದು ಮುದ್ದೆ ಕೈಗೆ, ಅವಾಗ ಚೆನ್ನಾಗಿ ಬೇಯ್ ಬೆಂದಿದೆ ಅಂತ. ಆ್ಯಂಡ್ ಎಲ್ಲರೂ ಮುದ್ದೆ ಮಾಡೋಕ್ಕೆ ಅಂತಲೇ ಪಾತ್ರೆ ಇಟ್ಕೊಂಡಿರ್ತಾರಲ್ಲ, ಅದರಲ್ಲಿ ಮುದ್ದೆ ಮಾಡ್ತಾರೆ. ಬಟ್ ನನಗೆ ಆ ಪಾತ್ರೆಯಲ್ಲಿ ಮುದ್ದೆ ಮಾಡೋಕ್ಕೆ ಬರೋಲ್ಲ. ಸೊ ನಾನು ಬಾಣಲಿಲೇ ಎರಡು ಮುದ್ದೆ ಆಗೋಷ್ಟು ಮುದ್ದೆ ಮಾಡ್ತೀನಿ. ಆ ಬಾಣಲಿಲೇ ನಾನು ಮುದ್ದೆ ಮಾಡೋದು. ಆ್ಯಂಡ್ ಅನ್ನ ಅನ್ನನೂ ರೆಡಿ ಆಯಿತು. ಅದಾದಮೇಲೆ ನಮ್ಮಮ್ಮ ಆಲ್ರೆಡಿ ಆಗಲೇ ಸಾಂಬಾರು ಮಾಡಿಕ್ಕಿದ್ದಾರೆ, ಮೊಸರು ಸಾರು. ಅದಕ್ಕೆ ನಾನು ಮುದ್ದೆ ಮುದ್ದೆ ಮಾಡಿದ್ದೀನಿ ಅಷ್ಟೇ. ಆ್ಯಂಡ್ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಅತ್ತೆಯವ್ರ ಅಮ್ಮೋರ ಮನೆ ಗೃಹ ಪ್ರವೇಶ ಇತ್ತು. ಸೊ ಅವರು ಸ್ಯಾರಿ ಕೊಟ್ಟಿದ್ದರು, ಸ್ಯಾರಿ ಪಿನ್ ಮಾಡ್ಕೊಂಡು ಕೊಡು ಅಂತ. ಪಿನ್ನೆಲ್ಲ ಮಾಡಿ ಅವ್ರಿಗೆ ಕೊಟ್ಟು ಕಳಿಸ್ದೆ. ನನಗೆ ಸ್ಯಾರಿ ಪಿನ್ ಮಾಡ್ತೀನಿ, ಬಟ್ ಅದನ್ನು ನೀಟಾಗಿ ಫೋಲ್ಡ್ ಮಾಡೋಕ್ಕೆ ಬರಲ್ಲ, ಬರುತ್ತೆ ಅಂದರೆ ತುಂಬ ನೀಟಾಗಿ ಬರಲ್ಲ ಫೋಲ್ಡ್ ಮಾಡೋಕ್ಕೆ. ಸೊ ಅವ್ರಿಗೆ ಕೊಟ್ಟು ಕಳಿಸ್ದೆ ಸ್ಯಾರಿನ ಪಿನ್ ಮಾಡಿ.
ಇದಾಗಿತ್ತು ಇವತ್ತಿನ ಡೇ. ಆ್ಯಂಡ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಮರಿದಲೇ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.